ಹಾಯ್ ಎಲ್ರಿಗೂ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಮೊದಲನೇದಾಗಿ ಎಲ್ರಿಗೂ ಹೋಳಿ ಹಬ್ಬದ ಶುಭಾಶಯಗಳು. ಹಾಗೆ ನವೆಂಬರ್ ಮನೆಯಲ್ಲಿ ಇವತ್ತು ಕದ್ರಿ ಲಕ್ಷ್ಮೀ ನರಸಿಂಹಸ್ವಾಮಿ ಹೋಳಿ ಹಬ್ಬದ ದಿನ, ಅಂದರೆ ಹಬ್ಬ ಮಾಡ್ತಾರೆ ಇವತ್ತು. ಸೊ ಹಂಗಾಗಿ ತುಂಬ ಚೆನ್ನಾಗಿ ಮಾಡ್ತಾರೆ. ನಿಮಗೆ ಶೇರ್ ಮಾಡ್ಕೊತೀನಿ ನಿಮ್ಮ ಜೊತೆ ಎಲ್ಲನೂ. ಸೊ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ವಿಡಿಯೋ, ಹಾಗಾದರೆ ಅರ್ಥ ಆಗುತ್ತೆ ನಾವು ಯಾವ ಥರ ಮಾಡ್ತೀವಿ ನಮ್ಮ ಹಳ್ಳಿ ಕಡೆ ಅನ್ನೋದು ನಿಮಗೂ ಅರ್ಥ ಆಗುತ್ತೆ ವಿಡಿಯೋ ನೋಡಿದ್ರೆ. ಸೊ ನೋಡಿ, ನಾನಿವತ್ತು ನಮ್ಮ ಅಣ್ಣ ಅವರು ಬಾಗ್ನ ಕೊಟ್ಟಿದ್ರಲ್ಲ ಸೀರೆ, ಆ ಸೀರೆನ ವೇರ್ ಮಾಡಿದ್ದೀನಿ. ಸೊ ಇದನ್ನು ನಾನು ಇದು ಯಾವುದಂದರೆ ಆಗಸ್ಟ್ ತಿಂಗಳಲ್ಲಿ ನಾನು ನಾಗರ ಪಂಚಮಿ ದಿನ ಹಾಕೋಣ ಅಂತ ಹೇಳ್ಬಿಟ್ಟು ಅದೇ ಥರ ಫೋಲ್ಡ್ ಮಾಡಿಟ್ಟಿದ್ದೆ. ಅವತ್ತು ಟೈಮಾಗಿ ಹಾಕ್ಕೊಳ್ಳೋಕ್ಕಾಗಲಿಲ್ಲ, ಬೇರೆ ಸ್ಯಾರಿ ಹಾಕ್ಕೊಂಡೋದೆ. ಅದಕ್ಕೋಸ್ಕರ ಇನ್ನು ಸುಮ್ಮನೆ ವೇಸ್ಟ್ ಆಗಿಬಿಡುತ್ತೆ, ಮತ್ತು ಮಡ್ಚಿರೋ ಫೋಲ್ಡೆಲ್ಲ ಹಂಗೆ ಇರುತ್ತೆ ಅಂತ ಹೇಳ್ಬಿಟ್ಟು ಇವತ್ತು ವೇರ್ ಮಾಡಿದೆ. ಹಬ್ಬ ಅಲ್ಲ, ಹಂಗಾಗಿ ಪೂಜೆಗೂ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು ಅದಕ್ಕೆ. ಸೊ ಇಲ್ಲಿ ನೋಡಿ, ಈ ಸೀರೆಗೆ ಈ ಸರ ಹಾಕ್ಕಂತ ಇದ್ದೀನಿ. ನಾನು ತುಮಕೂರಲ್ಲಿ ತಗೊಂಡು ಬಂದಿದ್ನಲ್ಲ ಅದೇನೆ, ತುಂಬ ಚೆನ್ನಾಗಿ ಕಾಣುತ್ತೆ ಈ ಸೀರೆಗೆ ಇದು. ಹಾಗೆ ಬಳೆನೂ ಅಷ್ಟೇ, ಇದೆಲ್ಲ ನನಗೆ ಬಾಗ್ನ ಕೊಟ್ಟಿದ್ದರು ತವ್ರ ಮನೆ ಕಡೆಯಿಂದ, ಅಂದರೆ ನಮ್ಮ ದೊಡ್ಡಮ್ಮ ಅವರು. ನಮ್ಮಮ್ಮ ಅವರು ಕೊಡ್ತಾರೆ, ಆದರೆ ಇದು ನಮ್ಮ ದೊಡ್ಡಮ್ಮ ಅವ್ರು ಕೊಡಿಸಿರೋ ಸೀರೆ. ತುಂಬ ಚೆನ್ನಾಗಿತ್ತು. ಕ್ರೀಮ್ ಕಲರ್ ಸ್ಯಾರಿ ಮತ್ತು ಆರೆಂಜ್ ಕಲರ್ ಬ್ಲೌಸು. ನಾನು ಇದು ಪೂಜೆಗಳಿಗೂ ಇಂಥ ಹಬ್ಬಗಳ ಟೈಮು, ಈ ಗಂಗಮ್ಮ ಮಾಡ್ತಾರಲ್ಲ ಅಂಥ ಟೈಮ್ಗೆ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಇದೇ ಸೀರೆ ಬೇಕು ಅಂತ ನಾನೇ ಸೆಲೆಕ್ಟ್ ಮಾಡಿ ತಗೊಂಡಿದ್ದು. ಆ ಸರಕ್ಕೆ ಸೆಟ್ ಇದು ಓಲೆ, ಅದು ಸೆಟ್ ತಗೊಂಡಿದ್ದೆ ನಾನು ಯಾವುದಾದ್ರೂ ಈ ಥರ ಸಿಂಪಲ್ಲಾಗಿ ವೇರ್ ಮಾಡಿದಾಗ ಇರುತ್ತೆ ಅಂತ ಹೇಳ್ಬಿಟ್ಟು. ನನಗಂತೂ ಈ ಓಲೆ ಮತ್ತು ಸರ ತುಂಬ ಇಷ್ಟ ಆಗುತ್ತೆ. ಯಾವಾಗಲಾದ್ರೂ ಸಿಂಪಲಾಗಿ ರೆಡಿ ಆಗಬೇಕಂದ್ರೆ ಈ ಸರ ಓಲೆ ಹಾಕ್ಕಂತೀನಿ. ನೋಡಿ ಎಷ್ಟು ಚೆನ್ನಾಗಿದೆ. ಸಾಕು ಈ ಮಾಂಗಲ್ಯ ಚೈನ್ ಜೊತೆಗೆ ನಾವು ತಾಳಿ ಹಾಕ್ಕಂತೀವಲ್ಲ, ಅದ್ರ ಜೊತೆಗೆ ಈ ಥರ ಒಂದು ಸಿಂಪಲ್ ಸರ, ಕರಿಮಣಿ ಹಾಕ್ಕೊಂಡ್ರೂ ಪರವಾಗಿಲ್ಲ, ಈ ಥರ ಸಿಂಪಲ್ ಒಂದು ಸರ ವೇರ್ ಮಾಡಿದ್ರೆ ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಸಿಂಪಲಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ನೋಡಿ ಎಲ್ಲ ನೀಟಾಗಿ ಹಾಕ್ಕೊಂಡು ಈಗ ಎತ್ತಿಡ್ತಾ ಇದ್ದೀನಿ. ಹಾಗೆ ಲಾಸ್ಯ, ಮಾನ್ವಿಕು ಮತ್ತು ನನ್ನ ಸೊಸೆಯರು, ನಮ್ಮ ರಿಲೇಷನ್ನು ಎಲ್ಲರೂ ಬಂದಿದ್ದಾರೆ ಹಬ್ಬಕ್ಕೆ. ಎಲ್ಲರನ್ನೂ ತೋರಿಸ್ತೀನಿ ವೀಡಿಯೋದಲ್ಲಿ. ಆದರೆ ಸ್ವಲ್ಪ ಕತ್ಲೆಯಲ್ಲಿ ಇದು ಪೂಜೆ ಎಲ್ಲ ಮಾಡೋದು ನಮ್ಮ ಅಮ್ಮ ಅವರು, ಅದಕ್ಕೋಸ್ಕರ ಸ್ವಲ್ಪ ವೀಡಿಯೋ ಡಲ್ಲಾಗಿರುತ್ತೆ ನೋಡ್ತಾ ನೋಡ್ತಾ. ಯಾಕಂದರೆ ಊರಿಂದ ಹೊರಗಡೆ ಹೋಗೋದು, ಅಲ್ಲಿ ಹೋಗ್ಬಿಟ್ಟು ಅಲ್ಲೊಂದು ದೇವಸ್ಥಾನ ಹತ್ರ ನಾವು ಪೂಜೆ ಎಲ್ಲ ಮಾಡೋದು. ವರ್ಷ ವರ್ಷ ಇದೇ ಥರನೇ ಮಾಡ್ತೀವಿ. ನೈಟ್ ಒಂದು ಏಳು ಏಳುವರೆ ಹಂಗೆ ಬಿಡ್ತೀವಿ. ಈಗಾಗಲೇ ಏಳು ಗಂಟೆ ಆಗಿತ್ತು ನಾನು ರೆಡಿ ಆಗಬೇಕಾದ್ರೆ. ಹಾಗೆ ನಿಮಗೂ ತೋರಿಸ್ದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ನೋಡಿರಿ, ಬ್ಲೌಸ್ ಇಲ್ಲೇ ನಮ್ಮೂರಲ್ಲೇ ಸ್ಟಿಚ್ ಮಾಡಿಸಿರೋದು. ಆರೂವರೆ ಏಳು ಗಂಟೆ ಹಂಗೆ ಆಗಿತ್ತು, ಮಿಸ್ ಮಾಡ್ಕೊಂಡಿದ್ದೀನಿ ಟೈಮು. ಆಮೇಲೆ ಎಕ್ಸಾಕ್ಟಾಗಿ ಗೊತ್ತಿಲ್ಲ ನನಗೆ, ಒಟ್ಟಿನಾಗೆ ಒಂದು ಏಳುವರೆ ಹಂಗೆ ಬಿಟ್ವಿ ನಾವು ಮನೇನ. ನಾನು blouse back side diamond shape ಇಡ್ಸಿದ್ದೀನಿ. ನಮ್ಮೂರು ಟೈಲರೇ ತುಂಬ ಚೆನ್ನಾಗಿ ಸ್ಟಿಚ್ ಮಾಡಿಕೊಡ್ತಾರೆ. ನೋಡಿ ಫೈನಲಿ ಈ ಥರ ಇತ್ತು ನನ್ನ ಲುಕ್ಕು. ಸಿಂಪಲಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಯಾವ ಥರ ಕಾಣಿಸ್ತಾ ಇದ್ದೆ ಅಂತ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸೋದು ಮಾತ್ರ ಮರಿಬೇಡಿ. ನೋಡಿ ಈ ಥರ ಇತ್ತು. ಆದರೂ ಅರ್ಜೆಂಟಾಗಿ ಸ್ಯಾರಿ ಉಟ್ಟಿದ್ದೀನಿ, ಏನೋ ಹಂಗೆ ಪರವಾಗಿಲ್ಲ ಅನ್ನೋ ಥರ ಉಟ್ಟಿದ್ದೀನಿ ಅಷ್ಟೇ. ಅಷ್ಟೊಂದು ಎಕ್ಸಾಕ್ಟಾಗಿ ಕರೆಕ್ಟಾಗಿ ಪ್ರಿಪೇರಾಗಿ ಬರಲ್ಲ ನನಗೂ ಸ್ಯಾರಿ ಉಡೋದು. ಹಾಯ್ ಏನ್ರಿ ಎಲ್ಲ, ಹಾಯ್ ಏನ್ರಿ ಅಂದ ಲಾಸ್ಯ, ಹಾಯ್
ಹಾಯ್ ಹಾಯ್ ಹಾಯ್ ಎಲ್ಲರಿಗೂ. ಹಾಯ್ ಹಾಯ್.
ಹಾಯ್ ಎಲ್ಲರಿಗೂ.
ನೀನು ಇವಾಗ ಮಾಡ್ರಿ ವಿಡಿಯೋ ವಿಡಿಯೋ ಮಾಡು ಹ್ಮ್ ಮಾಡ.
ಮಾಡ್ಬೇಕಾ? ಏನ್ ಮಾಡ್ಲಿ?
ಏ, ಯಾವ್ದೋ ಒಂದು ಮಾಡ.
ಬಾ. ಅಲ್ಲ ನೈಟ್ ಯಾವ್ದೋ ನೋಡಿ.
ನಿಲ್ಲ ನಿಲ್ಲ.
ಬ್ಯಾಳಕ ಅಲ್ಲೇ ಬೆಳಿಗ್ಗೆ ಅದಕ್ಕೆ ಕೊಡು ಗಡ್ಕಂಬ ಸಿಗ್ಸ್ಕೊಂಡಿ.
ಯಾಕೆ ಸುಮ್ಕಿರ್ ಸಾಮಾನು ಮಾಡಬೇಕಾದ್ರೆ ಹೇಳ್ತಾರೆ.
ಎದನ್ನ
ಹ್ಮ್.
ಇಟ್ಟು ಯಾರ ಬರ್ರಪ್ಪ,
ಇವತ್ತು ಮಾಮ ಬಂದೈತಿ.
ಬರ್ರ. ಕದ್ರಿ ನರಸಿಂಹ ಗೋವಿಂದ ಗೋವಿಂದ.
ಗೋವಿಂದ ಕದ್ದಿ ಎತ್ತ ಎತ್ತ.
ಎಂತದ?
ಹಿಡ್ಕ, ಎಡಕೈ ಹಿಡ್ಕ, ಕೈ ಕೈ ಹಂಗೆ
ಹಿಡ್ಕ ಪ್ರದೀಪ, ಎರಡ್ ಕೈ ಹಿಡ್ಕ, ಎರಡ್ ಕೈ.
ಮಗುನ ಎಲ್ಲ ಬಿಟ್ಟಿಯ ಹಂಗೆ.
ಹೂವನ್ನು ಅದು ದಿಮ್ಮನ ಹಿಡ್ಕೋಬೇಕು
ಹ್ಮ್, ಹಿಡ್ಕ.
ಹಾಂ, ಹಂಗೆ.
ಹ್ಮ್, ಹೂವ ಹಿಡ್ಕಣ ಹೇಳು.
ಹಂಗೆ. ಹ್ಞೂ.
ಲಕ್ಷ್ಮೀ ನರಸಿಂಹ ಸ್ವಾಮಿ ಗೋವಿಂದ.
ಇದೆಲ್ಲ ಮನ್ವಿ ಬಂದ ನೋಡಲ್ಲ, ಅಣ್ಣ ನೋಡು, ಚಾನ್ಸ್ ಹೊತ್ಕಂತಾನೆ.
ಸಾಮಾನ್ಯ
ಹಿಂದ್ ವರ್ಷ ಒತ್ಕಂದ್ರೆ ಕಡಗ ಒತ್ಕೊಂಬಲಿಲ್ಲ.
ಹಾಂ, ಒತ್ಕೊಂತಾನೆ ಸರಿ, ಇನ್ಯಾರು ಒತ್ಕೊಂತಾರೆ?
ಎಟ್ಲ ಐತಲ್ಲ ಮುಂದೆ ಹಿಡ್ಕ.
ದಿಮ್ನಾಗ ಹಿಡ್ಕ ಹಂಗೆ ಸಾಮಾನ್ಯ ಹಂಗೆ ಎರಡು ಕೈಯಾಗ.
ಹಂಗೆ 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 ತಿರ್ಗಾಡ್ರ.
ಹ್ಞೂ ಹಾಂ.
ತಕಳಮ್ಮ ಕಳ್ಸ.
ಹಾಂ, ಬರ್ರಿ, ಹಿಂಗೆ ಬರ್ರಿ.
ನಡಿ, ನಿಲ್ರಿ
ಹಿಂಗೆ ಹಿಂಗೆ ಬೆಲ್ಲ ತಕೊಂಡು
ನಿಲ್ಲ ನಿಲ್ಲ.
ಎಲ್ಲ.
ತಕ.
ಇದ್ದರೆ ಬಿಡ್ರಿ.
ಹಿಡ್ಕ ಹಿಡ್ಕ ದಿಮ್ನ.
ನಿಲ್ರಿ, ನಿಲ್ರ. ಬಿಟ್ಟು ಹೋಗಂಗಿಲ್ಲ ನೀವು. ನಿಲ್ರಿ ನಿಲ್ರಿ ನಿಲ್ರಿ.
ನೋಡಲ್ಲ ಅಲ್ಲಿ ಸಾಮಾನ್ಯ.
ಇಲ್ಲ.
ನೋಡಲ್ಲಿ ಜೀವ ಐತದ ನೋಡು. ಹ್ಞೂ, ನಡ್ರಿ, ದಿಮ್ನಾಗ ಹಿಡ್ಕೊಳ್ರಿ.
ಮನೆ ನೀಟಾಗಿ ಇರ್ಕ, ಟೈಟಾಗಿ ನಡಿ, ನಿಧಾನಕ್ಕೆ ನಡಿ.
ನೋಡಿ, ನನ್ನ ಸೊಸೆಂದರು ಮತ್ತು ಅಳಿಯಂದ್ರು ಎಷ್ಟೊಂದು ಜನ ಇದ್ದಾರೆ. ಮನೆ ಹತ್ರ ಬಂದಿದ್ದರು ಮಾತಾಡ್ಸೋಣ ಅಂತ ಹೇಳ್ಬಿಟ್ಟು ನನ್ನ. ನಾನು ಹಂಗೆ ಒಂದು ಸ್ವಲ್ಪ ವೀಡಿಯೋ ಮಾಡ್ಕೊಂಡೆ. ಹಾಯ್ ಹೇಳ್ರಿ ಎಲ್ರಿಗೂ ಅಂತ ಅಂದರೆ ಹಾಯ್ ಹೇಳ್ತಾ ಇದ್ದಾರೆ. ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಮಾತಾಡ್ತಾರೆ. ಸೊ ಹಂಗಾಗಿ ನಾನು ಇನ್ನೇನು ಮಾತಾಡ್ಸೋಕ್ಕಾಗಲಿಲ್ಲ. ಮತ್ತು ಆಮೇಲೆ ನಮ್ಮ ಅಮ್ಮವ್ರ ಮನೆ ಹತ್ರ ಬಂದ್ವಿ, ಲೇಟ್ ಆಗುತ್ತೆ ಅಂತಂದು ಹೇಳ್ಬಿಟ್ಟು ಕರೆದ್ರು. ಬಂದುಬಿಟ್ಟು ಈಗ ಆ ಮನೆ ಮಕ್ಕಳು ಆ ಥರ ದೇವ್ರ ಪೆಟ್ಟಿಗೆ ಮತ್ತು ದೇವ್ರ ವಿಗ್ರಹ ತಲೆ ಮೇಲೆ ಹೊತ್ಬಿಟ್ಟು ಈ ಕಡೆ ಊರಿಂದ ಹೊರಗಡೆ ಬರ್ತೀವಿ. ಸ್ವಲ್ಪ ಹೊರಗಡೆ ಬಂದುಬಿಟ್ಟು ಪೂರ್ವ ನಮ್ಮೂರು ಪೂರ್ವದ ಕಡೆ, ಅಂದರೆ ಸೂರ್ಯ ಹುಟ್ತಾರಲ್ಲ ಆ ಕಡೆ ಕಂಬಳಿ ಹಾಸ್ಬಿಟ್ಟು ಈ ಥರ ದಾಸನ ಕರ್ಕೊಬಂದು ಅದೆಲ್ಲ ಮಣೆವೆಲ್ಲ ಇಡಿಸ್ಬಿಟ್ಟು ಅದಕ್ಕೆ ಎಲ್ಲ ಎಲ್ಲ ಶಾಸ್ತ್ರಗಳಿರುತ್ತಲ್ಲ ಅದೆಲ್ಲ ಮಾಡಿಸ್ತಾರೆ. ಅವ್ರು ಹೇಳ್ದಂಗೆ ಮಾಡ್ತಾಯಿದ್ದೀವಿ ಎಲ್ರೂ.
ನಾಲ್ಕು ಮೂಲೆಗೂ ತಂಬಿಟ್ಟು ಮತ್ತು ಎಲೆ ಅಡಿಕೆ ಹೊಂಬಾಳೆ ಇದೆಲ್ಲ ಕಳಸ ಎಲ್ಲ ಉಡ್ಬಿಟ್ಟು ಮತ್ತು ಎಡೆಗಳು ಒಂದು ಐದು ಎಡೆ ಎಡೆ ಹಾಕ್ಬಿಟ್ಟು ಅಂಗದಾರ ಇದೆಲ್ಲ ಪ್ರತಿಯೊಂದು ಶಾಸ್ತ್ರಗಳಿರುತ್ತಲ್ಲ ಅದೆಲ್ಲ ಮಾಡ್ತಾಯಿದ್ದೀವಿ. ಆ ಥರ ವರ್ಷ ವರ್ಷ ಸೇಮ್ ಇದೇ ಥರನೇ. ನಮ್ಮ ಮನೆಗೆ ಇನ್ನೂ ದೊಡ್ಡ ಹೆಣ್ಮಕ್ಳಿದ್ದಾರೆ ಮೂವರು, ಅವ್ರು ಬಂದಿಲ್ಲ. ಸೊ ನನಗೆ ಅತ್ತೆರಾಗಬೇಕು ಅಂದರೆ ನಮ್ಮಪ್ಪ ಇದ್ದಾರಲ್ಲ ಅವ್ರ ಅಕ್ಕ ತಂಗಿರು, ಅವರು ಅದರಲ್ಲಿ ಒಬ್ಬರು ಬಂದಿದ್ದರು, ಇನ್ನಿಬ್ಬರು ದೇವಸ್ಥಾನಕ್ಕೆ ಹೋಗಿದ್ರು ಅವರು ಬೇರೆ ಕಡೆ, ಅದಕ್ಕೋಸ್ಕರ ಅವ್ರು ಬಂದಿಲ್ಲ. ಅವ್ರು ಬಂದಿದ್ದರೆ ತುಂಬ ಚೆನ್ನಾಗಿ ಕಾಮಿಡಿ ಇರೋದು, ಅವ್ರು ತುಂಬ ಚೆನ್ನಾಗಿ ನಗ್ಸೋರು ವೀಡಿಯೋದಲ್ಲೆಲ್ಲ. ಇಲ್ಲಿ ನೋಡ್ರಿ ನಮ್ಮ ಅಣ್ಣನ ಮಗಳು. ನಮ್ಮ
ಒಂದ್ ಕಡೆ ಒಂದ್ ಕಡೆ ಬಾ ಸಾಕು ನೀನು ಇಲ್ಲಿ ನೋಡಿರಲ್ಲ ಬಾ.
ನಾವೊಂದು ಕಡೆ ಪೂಜೆಗೆಲ್ಲ ರೆಡಿ ಮಾಡ್ತಾಯಿದ್ದೀವಿ. ಇಲ್ಲಿ ಮಕ್ಕಳು ನೋಡಿದ್ರೆ ಮಕ್ಕಳಾಟ ಮಕ್ಕಳಲ್ಲಿದ್ದಾರೆ ನೋಡ್ರಿ. ಇಲ್ಲಿ ದೇವಸ್ಥಾನ ಸುತ್ತು ಗೋವಿಂದ ಗೋವಿಂದ ಅಂತ ಹೇಳ್ಬಿಟ್ಟು ಸುಮ್ಮನೆ ಸುಮ್ಮನೆ ಇರ ಅಂದರೂ ಇರ್ತಾ ಇಲ್ಲ, ಅಷ್ಟೊಂದು ಗಲಾಟೆ ಮಾಡ್ತಾಯಿದ್ರು. ಇನ್ನು ಮಕ್ಕಳು ಮಕ್ಕಳೆಲ್ಲ ಒಟ್ಟಿಗೆ ಕೂಡಿದ್ರೆ ನಿಜವಾಗ್ಲೂ ಅವ್ರನ್ನ ಸುಮ್ಮನೆ ಇರ್ಸೋಕ್ಕೆ ಆಗಲ್ಲ, ಅಷ್ಟೊಂದು ಗಲಾಟೆ ಮಾಡ್ತಾ ಇರ್ತಾರೆ. ಅಲ್ಲೆಲ್ಲ ಇದು ಪೂಜೆಗೆಲ್ಲ ರೆಡಿ ಮಾಡಿಬಿಟ್ಟು ಈ ಕಡೆ ಬಂದು ಆಂಜನೇಯ ಸ್ವಾಮಿ ಇದ್ದರು, ಅದಕ್ಕೋಸ್ಕರ ಇಲ್ಲಿ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ನಮ್ಮಮ್ಮ ಮಾಡು ಅಂತ ಹೇಳ್ತು. ಅದಕ್ಕೋಸ್ಕರ ಬಂದು ಇಲ್ಲಿ ಪೂಜೆ ಎಲ್ಲ ಮಾಡ್ತಾಯಿದ್ದೀನಿ. ನಾನು ರೋಜಾ ಮತ್ತು ನಮ್ಮ ಅತ್ತಿಗೆ ಬಂದರು, ನಮ್ಮವರು ಪೂಜೆ ಮಾಡಿದ್ವಿ ಇಲ್ಲೂ. ಇದು ದೇವಸ್ಥಾನ ನಮ್ಮೂರು ತಿಪ್ಪೇಸ್ವಾಮಿ ದೇವಸ್ಥಾನ ಐತಲ್ಲ, ಇದು ಕ್ರಾಸಿಂಗಲ್ಲಿ ಇದು ಈ ದೇವ್ರನ್ನ ಇಲ್ಲಿ ಪ್ರತಿಷ್ಠಾಪನೆ ಮಾಡಿರೋದು. ಅದಕ್ಕೋಸ್ಕರ ಇಲ್ಲಿ ಬೆಳಕೆಲ್ಲ ಚೆನ್ನಾಗಿತ್ತು, ನಮಗೂ ಎಲ್ಲ ಪೂಜೆ ಮಾಡೋದಕ್ಕೆಲ್ಲ ಆಗುತ್ತೆ ಅಂತ ಹೇಳ್ಬಿಟ್ಟು ಇಲ್ಲೇ ಮಾಡ್ತಾಯಿದ್ದೀವಿ ಎಲ್ಲರೂ. ನೋಡಿರಿ ಎಲ್ಲ ಪೂಜೆ ಎಲ್ಲ ಮುಗಿಸಿ ಈಗ ತೆಂಗಿನಕಾಯಿ ಎಲ್ಲ ಒಡೆದು ಇನ್ನು ಈ ಪೂಜೆ ಎಲ್ಲ ಮುಗಿದ್ರೆ ಇನ್ನೇನು ನಮ್ಮ ಪೂಜೆ ಶುರುವಾಗುತ್ತೆ. ಅಲ್ಲಿ ಮಾಡ್ತಾಯಿದ್ರು ಮಾಡೋ ಅಂಥವರೆಲ್ಲ, ನಾನು ಈ ಕಡೆ ಬಂದು ಈ ದೇವ್ರ ಪೂಜೆ ಎಲ್ಲ ಮಾಡ್ತಾಯಿದ್ದೀನಿ. ಸೊ ತುಂಬ ಚೆನ್ನಾಗಿರುತ್ತೆ ನಮ್ಮ ಊರುಗಳಲ್ಲಿ ಈ ಥರ ದೇವಸ್ಥಾನಗಳಿದ್ದರೆ ನಾವೇನಾದರೂ ಪೂಜೆ ಮಾಡೋಕ್ಕಾಗಿರ್ಬೋದು, ಇಲ್ಲ ಏನಾದರೂ ಒಂದು ಫಂಕ್ಷನ್ ಆಗಿರ್ಬೋದು ಹಳ್ಳಿ ಕಡೆ ಹಿಂಗೆ ದೇವಸ್ಥಾನಗಳ ಹತ್ರನೇ ತುಂಬ ಜಾಸ್ತಿ ಮಾಡೋದು. ಆ ಥರ ದೇವಸ್ಥಾನಗಳ ಹತ್ರ ಈ ಥರ ಮಾಡಬೇಕಂದ್ರೆ ತುಂಬ ಖುಷಿ ಅನಿಸುತ್ತೆ. ಯಾವಾಗಲಾದ್ರೂ ಹಿಂಗೆ ಹಬ್ಬಗಳ ಟೈಮಲ್ಲಿ ಮತ್ತು ಫಂಕ್ಷನ್ಸ್ ಟೈಮಲ್ಲಿ ಎಲ್ಲ ರಿಲೇಷನ್ಸ್ ಎಲ್ಲರೂ ಬಂದು ಈ ಥರ ಮಾಡ್ತಾಯಿದ್ರೆ ಅದೊಂಥರ ಮನಸ್ಸಿಗೆ ಒಳ್ಳೆ ಖುಷಿ ಅನಿಸುತ್ತೆ. ಪೂಜೆ ಎಲ್ಲ ಮುಗಿಸಿದ್ವಿ. ಈಗ ರೋಜನ ಮಾಡಿದ್ಲು, ಹಾಗೆ ನಮ್ಮ ಅತ್ತಿಗೆಯವರೆಲ್ಲರೂ ಮಾಡಿದ್ರು ಪೂಜೆ. ಅದಾದಮೇಲೆ ಈಗ ನಾಮ ಇಡ್ತಾರೆ, ಇದು ಬಟ್ಟಿಡೋದು. ಇದು ಪೂಜೆ ಎಲ್ಲ ಮುಗಿದ್ಮೇಲೆ ಬಟ್ಟಿಡ್ತಾರೆ ಈ ಥರ ದಾಸಯ್ಯ ಬಂದಿರ್ತಾರಲ್ಲ ಅವರು ಎಲ್ರಿಗೂ ಇಡ್ತಾರೆ. ಈಗ ನಾನು ಇಡಿಸ್ಕೊತಾ ಇದ್ದೀನಿ. ಸೊ ಪ್ರತಿಯೊಬ್ಬರಿಗೂ ಈ ಥರ ಎರಡು ಬಿಳಿ ನಾಮ ಒಂದು ಕೆಂಪು ನಾಮ ಇಡ್ತಾರೆ, ನರಸಿಂಹಸ್ವಾಮಿದು ಇದು. ಸೊ ಹಂಗಾಗಿ ಎಲ್ಲರೂ ಇಡಿಸ್ಕೊತಾ ಇದ್ದೀವಿ. ಈ ಹಬ್ಬದಲ್ಲಿ ಇದೆ ಫುಲ್ಲು ಹೈಲೈಟ್ ಅಂದರೆ, ಯಾಕಂದರೆ ಬಟ್ ಅಂದರೆ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ಎಲ್ರಿಗೂ. ನಾವು ಚಿಕ್ಕ ಮಕ್ಕಳಿದ್ದಾಗಲೂ ಅಷ್ಟೇ, ಇದು ಇವ್ರ ಅಣ್ಣ ಬರ್ತಾಯಿದ್ರು, ಅವ್ರ ಅಣ್ಣ ಇಲ್ಲ ಈಗ ಡೆತ್ ಆಗಿದ್ದಾರೆ. ಇವರು ತಮ್ಮ ದಾಸಯ್ಯ ಅವರು, ಅವ್ರ ಅಣ್ಣ ಬರಬೇಕಾದ್ರೆ ಇನ್ನೂ ಕಾಮಿಡಿ ಇರೋದು ಚೆನ್ನಾಗೆ. ಸೊ ಪಾಪ ತೀರ್ಕೊಬಿಟ್ರು ಅವರು. ಹಾಗಾಗಿ ಈಗ ಇವ್ರು ಬರ್ತಾಯಿದ್ದಾರೆ. ನಮ್ಮ ಹಬ್ಬಕ್ಕೆಲ್ಲ ಇವ್ ಈ ಮನೆ ತಂದವರೇ ಬರ್ತಾ ಇರ್ತಾರೆ. ಇವರಾದಮೇಲೆ ಇವ್ರ ಮಕ್ಕಳು ಈ ಥರ ಬರ್ತಾನೆ ಇರ್ತಾರೆ.
ಈಗ ನನ್ನ ತಮ್ಮ ರೋಜಾ ಎಲ್ಲರೂ ಇಡಿಸ್ಕೊಂಡ್ರು. ಬಂದಿರೋ ಅಂಥವ್ರು ಎಲ್ಲರೂ ಪ್ರತಿಯೊಬ್ಬರು ಇಡಿಸ್ಕೊಂತಾರೆ, ಯಾಕಂದರೆ ದೇವರು ಬಟ್ಟಲ್ಲ. ಸೊ ಹಂಗಾಗಿ ಇದು ನಾಮಗಳು ಈ ಥರ ಇಡಿಸ್ಕೊಬಿಟ್ರೆ ಇದೊಂದು ಹಬ್ಬ ಮಾಡಿದ್ದೀವಿ ಅನ್ನೋದೊಂದು ತೃಪ್ತಿ. ನಮ್ಮ ಹೃದಯ ಅಂತೂ ಅಳ್ತಾನೆ ಇದ್ಲು, ಅವಳಿಗೆ ಹೊಸ ಜಾಗ ಬೇರೆ, ಅದಕ್ಕೋಸ್ಕರ ಅಳ್ತಾನೆ ಇದ್ಲು. ಲಾಸ್ಟಿಗೆ ನೋಡಿ ಬಾಯಲ್ಲಿ ಮಣಿ ಇಟ್ಕೊಂಡು ಬಟ್ಟೆ ಇಡಿಸ್ಕೊಂತಾವಳೆ. ಎಲ್ರದ್ದು ಆಯ್ತು. ಈಗ ಕೊನೆಯಲ್ಲಿ ನಮ್ಮ ಮನೆಯವರು ಇಡಿಸ್ಕೊಂಡು ಈಗ ಪೂಜೆಗೆ ಮತ್ತು ಎಲ್ಲರೂ ಬಂದು ಈಗ ಪೂಜೆ ಮಾಡಬೇಕಲ್ಲ. ಫಸ್ಟು ಈ ಮನೆಯವರು ನಮ್ಮಮ್ಮ ಅವ್ರು ಮಾಡ್ತಾರೆ ಪೂಜೆ. ಅವರೆಲ್ಲ ಮುಗಿದ್ಮೇಲೆ ಇನ್ನು ನಾವು ಹೋಗಿರೋಂಥರೆಲ್ಲ ಪೂಜೆ ಮಾಡೋದು.
ಈ ಹಬ್ಬನ ತುಂಬ ನಿಷ್ಠೆ.
ಇವರಿಂದ ಒಂದೊತ್ತಿನ ಮೇಲೆ ಊಟ ಮಾಡದೆ ಬೆಳಗ್ಗೆಯಿಂದ ಸಂಜೆವರೆಗೂ ತುಂಬ ನಿಷ್ಠೆಯಿಂದ ಮಾಡ್ತಾರೆ ಹಬ್ಬ ಮಾತ್ರ.
ಕದಿರೆ ಇಳದಾನ ಹೋಗಿ ಬರುವನು ಬನ್ನೀರೆ, ಹೋಗಿ ಬರುವನು ಬನ್ನೀರೆ, ಗಡಿನಾಡಿನ ನರಸೈನ ನೋಡಿ ಬರುವನು ಬನ್ನೀರೆ.
ನೋಡಿ ದೇವ್ರ ಮೇಲೆ ಹಾಡು ಹೇಳೋಕ್ಕೆ ಅಂತಂದು ಹೇಳ್ಬಿಟ್ಟು ಈ ಅಕ್ಕನ ಕರ್ಕೊಂಡು ಬಂದಿದ್ದಾರೆ. ತುಂಬ ಚೆನ್ನಾಗಿ ಹಾಡು ಹೇಳ್ತಾರೆ ದೇವ್ರ ಮೇಲೆ. ಹಿಂದಿನ ವರ್ಷ ಅಂತೂ ತುಂಬ ಚೆನ್ನಾಗಿ ಹೇಳಿದ್ರು. ಇನ್ನು ನಮ್ಮ ಅತ್ತೆ ಅವರೆಲ್ಲ ಇದ್ರಲ್ಲ, ಅವ್ರಿಗೂ ಬರುತ್ತೆ ಹಾಡು, ಅವರು ಇವರು ಎಲ್ಲ ಸೇರ್ಕೊಂಡು ಹೇಳೋರು. ಈ ವರ್ಷ ಈ ಅಕ್ಕ ಒಬ್ಬರೇ ಹೇಳ್ತಾ ಇದ್ದಾರೆ. ಅದಕ್ಕೆ ಇನ್ನೇನು ಅರವಿಂದ ಬಂದಿದ್ದ, ನಿತಿನ್ ಬಂದಿಲ್ಲ, ಎಲ್ಲ ಹೋಗಿದ್ದ ಅವನು. ಅದಕ್ಕೋಸ್ಕರ ಅರವಿಂದನ ಕೈಲೆಲ್ಲ ಪೂಜೆ ಮಾಡಿಸ್ತಾ ಇದ್ದೀನಿ. ಹಂಗೆ ನಾವು ಒಂದು ಕಡೆ ಈಗ ಈ ಥರ ಎಲ್ಲ ಪೂಜೆ ಎಲ್ಲ ಮಾಡ್ತಾಯಿದ್ರೆ ಆ ಕಡೆ ಎಲ್ಲ ಹಾಡು ಹೇಳ್ತಾ ಇರ್ತಾರೆ ದೇವ್ರ ಮೇಲೆ. ಇನ್ನು ನಮ್ಮ ಅಜ್ಜಿ ಇದ್ದರು, ನಮ್ಮ ಅಪ್ಪ ಅವರಮ್ಮ ಅವರಿದ್ದಾಗ ಅವ್ರಿಗಂತೂ ತುಂಬ ಹಾಡುಗಳು ಬರೋವು ದೇವ್ರ ಮೇಲೆ ಆಗಿರ್ಬೋದು. ಒಟ್ಟಿನಲ್ಲಿ ಹಾಡು ಹೇಳೋದ್ರಲ್ಲೇ ಫೇಮಸ್ ನಮ್ಮ ಅಜ್ಜಿ. ಪಾಪ ತೀರ್ಕೊಬಿಟ್ರು, ಸ್ಟ್ರೋಕ್ ಆಗಿಬಿಟ್ಟು. ಇಲ್ಲಾಂದರೆ ಮಕ್ಕಳು ಬಂದಿಲ್ಲ ಅಂದರೆ ಸುಮ್ಮನೆ ಓಡಾಡೋಳು ಹಿಂದೆ ಮುಂದೆ, ನನ್ನ ಮಕ್ಳು ಇನ್ನೂ ಬಂದಿಲ್ಲ, ಹಬ್ಬಕ್ಕೆ ಬಂದಿಲ್ಲ ಅಂತ ಹೇಳ್ಬಿಟ್ಟು ಅಷ್ಟೊಂದು ಖುಷಿ ಇರೋದು ಅಜ್ಜಿಗೆ. ಏನು ಮಾಡಬೇಕು, ಎಲ್ಲ ಟೈಮಲ್ಲೂ ಒಂದೇ ಥರ ಇರಬೇಕಂದ್ರೆ ಆಗಲ್ವಲ್ಲ. ಸೊ ಹಂಗಾಗಿ ನಮ್ಮ ಅಜ್ಜಿ ಪಾಪ ತೀರ್ಕೊಬಿಟ್ರು. ಎರಡು ವರ್ಷ ಮೂರು ವರ್ಷದಿಂದ ಅಜ್ಜಿ ಇಲ್ಲದೆ ಹಬ್ಬ ಮಾಡ್ತಾಯಿದ್ದೀವಿ. ತುಂಬ ಬೇಜಾರು ಅನಿಸುತ್ತೆ ನೆನಪು ಮಾಡ್ಕೊಂಡ್ರೆ. ಈಗ ನೋಡಿ ನಾನು ಪೂಜೆ ಎಲ್ಲ ತೆಂಗಿನಕಾಯಿ ಎಲ್ಲ ತಗೊಂಡೋಗಿದ್ದೆ ಹಬ್ಬಕ್ಕೆ ಅಂತಂದು ಹೇಳ್ಬಿಟ್ಟು ಪೂಜೆಗೇನೆ. ಈಗ ನಾನು ಎಲ್ಲ ತೆಂಗಿನಕಾಯಿ ಎಲ್ಲ ಒಡೆದು ಪೂಜೆ ಮಾಡ್ತಾಯಿದ್ದೀನಿ. ಇನ್ನು ನಾವು ಚಿಕ್ಕ ಮಕ್ಕಳಿದ್ದಾಗಂತೂ ತುಂಬ ಜನ ಇದ್ದರು. ಎಲ್ಲ ಮದುವೆಗಳು ಮಾಡ್ಕೊಂಡು ಈಗ ನಮ್ಮ ಅತ್ತೆ ಮಕ್ಕಳಾಗಿರ್ಬೋದು ಮತ್ತು ನಮ್ಮ ದೊಡ್ಡಪ್ಪನ ಮಕ್ಕಳು ಎಲ್ಲರೂ ಬೇರೆ ಬೇರೆ ಊರಲ್ಲಿ ಸೆಟ್ಲಾಗ್ಬಿಟ್ಟಿದ್ದಾರೆ. ನಾವು ಹುಡುಗ್ರೇನೆ ಏನಿಲ್ಲ ಅಂದರೂ ಒಂದು ಐವತ್ತು ಅರವತ್ತು ಜನ ಹುಡುಗರು ಇರ್ತಾಯಿದ್ವಿ. ಅಷ್ಟೊಂದು ಜನ, ದೊಡ್ಡ ಫ್ಯಾಮಿಲಿನೇ, ಎಲ್ಲರ ಮಕ್ಕಳು ಎಲ್ಲರೂ ಮೊಮ್ಮಕ್ಕಳಂತೆ ಅಂತ ಸೇರಿಬಿಟ್ಟು ಈಗ ಎಲ್ಲರೂ ಅವ್ರವ್ರ ಊರುಗಳಲ್ಲಿ ಬೇರೆ ಬೇರೆ ಊರಲ್ಲಿ ಸೆಟ್ಲಾಗ್ಬಿಟ್ಟಿದ್ದಾರೆ. ಹಂಗಾಗಿ ಸ್ವಲ್ಪ ಕಡಿಮೆ ಜನನೇ ಕಾಣಿಸ್ತಾ ಇರೋದು. ಆದರೂ ಹುಡುಗರೆಲ್ಲ ತುಂಬ ಜನನೇ ಇದ್ದರು. ಈಗ ಇಲ್ಲಿ ಪ್ರಸಾದಕ್ಕೆ ಅಂತ ಹೇಳ್ಬಿಟ್ಟು ನನ್ನ ತಮ್ಮ ಅವರೆಲ್ಲ ರೆಡಿ ಮಾಡ್ಕೊತಾ ಇದ್ರು. ಒಂದು ಕಡೆ ಪೂಜೆ, ಒಂದು ಕಡೆ ಪ್ರಸಾದ, ಅವ್ರವ್ರ ಕೆಲಸದಲ್ಲಿ ಅವರೆಲ್ಲ ಬ್ಯುಸಿಯಾಗಿದ್ದರು. ಈ ಥರ ಅತ್ ನಮ್ಮ ಅತ್ತಿಗೆ ಅವರೆಲ್ಲ ನೋಡಿ ಈಗ ಪೂಜೆ ಮಾಡ್ತಾ ಇದ್ದಾರೆ. ಸೊ ಕೊನೆಗೆ ನಮ್ಮ ಮನೆಯವ್ರೀಗ, ಯಾಕಂದರೆ ವೀಡಿಯೋ ಮಾಡ್ತಾ ಇರ್ತಾರಲ್ಲ ಪಾಪ, ಸೊ ಹಂಗಾಗಿ ಇವ್ರು ಲಾಸ್ಟಲ್ಲೇ ಯಾವುದೇ ಆಗಲಿ ಪೂಜೆ ಆಗಿರ್ಬೋದು ಎಲ್ಲ ಕೊನೆಯಲ್ಲೇ ಮಾಡ್ತೀನಿ, ನೀವು ಮಾಡೋಗ್ರಿ ಅಂತಾರೆ ನಾನು ಕರೆದ್ರೂ. ಅದಕ್ಕೋಸ್ಕರ ಅದರಲ್ಲಿ ತುಂಬ ಚೆನ್ನಾಗಿ ಅಡ್ಜಸ್ಟ್ಮೆಂಟ್ ಇದೆ ನನಗೂ ನಮ್ಮ ಮನೆಯವರಿಗೆ. ಆ ಥರ ನೀನೇ ಮಾಡಿದೆ ನಾನೇ ಮಾಡಿದೆ ಆ ಥರ ಏನಿಲ್ಲ. ಸೊ ನಾವು ಎಲ್ಲೇ ಹೋಗಿರ್ಬೋದು ಫಸ್ಟು ಆದ್ಯತೆ ನನಗೆ ಅಂತಂದು ಹೇಳ್ಬಿಟ್ಟು ನಮ್ಮ ಮನೆಯವರು ಸರಿ ನೀನು ಹೋಗು ಅಂತಂದು ಹೇಳ್ಬಿಡ್ತಾರೆ. ಈಗ ನೋಡಿ ಅವಕ್ಕ ಎಲ್ಲ ಹಾಡು ಹೇಳಿ ಹೇಳಿ ಸುಸ್ತಾಗ್ಬಿಟ್ಟು ಈಗ ಎದ್ದು ಕುಣಿತಾವ್ರೆ. ಅಂದರೆ ತುಂಬ ತಮಾಷೆ ಮಾಡ್ತಾರೆ. ಹಾಗೆ ಇವ್ರಿಗೆ ಎಲ್ಲಮ್ಮ ದೇವಿನೂ ಒಲ್ದಿದ್ದಾರೆ. ಸೊ ಹಂಗಾಗಿ ಈ ಥರ ಪೂಜೆ ಎಲ್ಲ ಮಾಡಿ ಆಮೇಲೆ ಸ್ವಲ್ಪ ಹೊತ್ತು ಹುಡುಗರ ಜೊತೆ ಎಲ್ಲ ಕುಣಿದ್ರು. ಕುಣಿದಾದ್ಮೇಲೆ ಈಗ ನಾವು ಪೂಜೆ ಮುಗಿಸಿದ್ಮೇಲೆ ಅದು ತೋರಿಸ್ತೀನಿ ನಿಮಗೆ ಯಾವ ಥರ ಪದ್ಧತಿ ನಾವು ನಮ್ಮಮ್ಮ ಅವ್ರು ಆಚರಿಸೋದು ಅಂತ ಹೇಳ್ಬಿಟ್ಟು. ಈ ಥರ ಪೂಜೆ ಪ್ರತಿಯೊಬ್ಬರು ಬಂದಿರೋ ಎಲ್ಲರೂ ಅಕ್ಕದ ಪಕ್ಕದ ಮನೆಯವರು ಬರ್ತಾರೆ. ರಿಲೇಷನ್ನೇ ಅಂತ ಅಲ್ಲ, ಅಕ್ಕದ ಪಕ್ಕದ ಮನೆಯವ್ರನ್ನ ಎಲ್ಲರನ್ನ ನಮ್ಮ ಏರಿಯಾದಲ್ಲಿರೋರ್ನೆಲ್ಲರನ್ನೂ ಕರೆದಿರ್ತೀವಿ. ಎಲ್ಲರೂ ಮನೆಗೊಬ್ಬರು ಆ ಥರ ಬಂದುಬಿಟ್ಟು ಈ ದೇವ್ರಿಗೆ ಪೂಜೆ ಎಲ್ಲ ಮುಗಿಸಿ ಆಮೇಲೆ ಸ್ವಲ್ಪ ಹೊತ್ತು ಎಡೆಗಳು ಇಲ್ಲಿ ಇಟ್ಟಿರ್ತೀವಲ್ಲ ಎಡೆ, ಅದೆಲ್ಲ ಹೆಣ್ಮಕ್ಳಿಗೆ ಫಸ್ಟ್ ಕೊಡ್ತಾರೆ. ನಮಗೆ ಹೋಗಿರೋ ಅಂಥ ಹೆಣ್ಮಕ್ಳಿಗೆ, ಅಂದರೆ ಮನೆಗೆ ಹೆಣ್ಮಕ್ಳು ಆಗ್ತಾರಲ್ಲ ಅಂಥವ್ರಿಗೆ ಫಸ್ಟ್ ಕೊಟ್ಬಿಟ್ಟು ಆಮೇಲೆ ಬಂದಿರೋರಿಗೆ ಎಲ್ರಿಗೂ ಕೊಡ್ತಾರೆ. ಅಂದರೆ ಮಡ್ಲು ತುಂಬ್ತಾರೆ. ನನಗೆ ತುಂಬಿದ್ರು ಅದು ಸ್ವಲ್ಪ ವೀಡಿಯೋ ಸ್ಕಿಪ್ ಮಾಡಿದ್ದಾರೆ ನಮ್ಮ ಮನೆಯವರು, ಮಾಡಿಲ್ಲ, ಮರ್ತಿದ್ದಾರೆ, ಇಲ್ಲಾಂದರೆ ತೋರಿಸ್ತಾ ಇದ್ದೆ. ಈಗ ಇಲ್ಲಿ ನೋಡಿ ಒಂದು ಬಟ್ಟೆ ಹಾಸ್ಬಿಟ್ಟು ಇಲ್ಲಿ ಪೂಜೆ ಮಾಡ್ತಾರೆ ಫಸ್ಟು. ಇಲ್ಲಿ ಪೂಜೆ ಮಾಡಿಬಿಟ್ಟು ಇದ್ರ ಮೇಲೆ ಪ್ರಸಾದ ಇಡ್ತಾರೆ, ಮೂರು ಇಡಿಯಷ್ಟು ಪ್ರಸಾದ ಇಟ್ಬಿಟ್ಟು ಆಮೇಲೆ ಇದ್ರ ಸುತ್ತು ಹುಡುಗರನ್ನ ದಾಸಯ್ಯ ತಿರುಗಿಸೋದು. ತಿರುಗಿಸ್ಬಿಟ್ಟು ಆ ಪ್ರಸಾದ ಗುಡ್ಡೆಗಳನ್ನ ತಗೊಂಡು ಬಾಚ್ಕೊಂಡು ತಿನ್ನೋದು ಮಕ್ಕಳು, ಆ ಥರ ಪದ್ಧತಿ. ಇದೆಲ್ಲ ಮುಗಿ ಇದು ಮೂರು ಸಾರಿ ಮಾಡಿಸ್ತಾರೆ. ಈ ಥರ ಮೂರು ಸಲ ಮಾಡಿ ಮುಗಿದ್ರೆ ಆಮೇಲೆ ಮನೆ ಕಡೆ ಹೊರಡೋದು.
ಬರ್ರಿ ಇನ್ನ.
ಹೋಗ್ರಿ, ಏ ಬರ್ರ, ಏ ವಾರ ಹಚ್ಚಲ್ಲೇ ವಾರ ಬುರುಗ್ ಬಾಸ್ಕ ಬರ್ರಲ್ಲಿ.
ಹತ್ತತ್ತಿರದ್ರ ಅವ ಅಂಕಲ್ ಹೆಂಗ್ ಹೋಗ್ತಾರ ಹಂಗ ಹೋಗ್ರಿ.
ನೋಡಿದ್ರಲ್ಲ, ಆ ಥರ ಪ್ರಸಾದ ಎಲ್ಲ ತಗೊಂಡ್ರು ಮಕ್ಕಳು. ತಗೊಂಡಾದ್ಮೇಲೆ ಈಗ ಬಂದಿರೋರ್ಗೆಲ್ರಿಗೂ ಕೊಡ್ತಾಯಿದ್ದಾಳೆ ರೋಜಾ. ಈ ಥರ ಬಂದಿರೋರ್ಗೆಲ್ರಿಗೂ ಕೊಟ್ಬಿಟ್ರೆ ಇನ್ನೇನು ಮನೆ ಎಲ್ಲ ಎತ್ತೋದು. ಇನ್ನು ಅದು ಹಾಸಿರ್ತೀವಲ್ಲ ನಾವು ಕಂಬಳಿ ಎಲ್ಲನೂ, ಅದೆಲ್ಲ ತಗೊಂಡು ಇನ್ನು ಮನೆ ಕಡೆ ಹೊರಡೋದು. ಆ ಥರ ಮನೆ ಹತ್ರ ಬಂದಮೇಲೆ ಮತ್ತೆ ದಾಸಯ್ಯಗೆ ಕಾಲು ತೊಳೆದ್ಬಿಟ್ಟು ಮತ್ತೆ ಒಳಗಡೆ ಕರ್ಕೋಬೇಕು. ಒಳಗಡೆ ಕರ್ಕೊಂಡು ದಾಸಯ್ಯ ಜಾಗಟೆ ಮತ್ತು ಅದು ಮಣೆ ಮುಂದೆ ನಾವು ಎಡೆ ಹಾಕ್ತೀವಿ ಮನೆಯಿಂದ ಫಸ್ಟು ಎಡೆ ಈ ದಾಸಯ್ಯಗೆ. ಮತ್ತು ಅಂದರೆ ದೇವರು ಇದರಲ್ಲಿ ನೆಲೆಸಿರ್ತಾರೆ ಅನ್ನೋದು ಒಂದು ನಂಬಿಕೆ ನಮಗೆ. ಸೊ ಹಂಗಾಗಿ ಈಗ ದಾಸಯ್ಯಗೆ ಫಸ್ಟ್ ಎಡೆ ಹಾಕ್ತೀವಿ. ಈಗ ಅಲ್ಲಿ ಮಣೆವೆಲ್ಲ ಇಡಿಸ್ಬಿಟ್ಟು ಎದುರುಗೋಡೆಗೆ, ಅಂದರೆ ಸೂರ್ಯ ಹುಟ್ಟೋ ಕಡೆ ಪೂರ್ವದ ಕಡೆ ಈಗ ನೋಡಿ ಆ ಥರ ಇಟ್ಬಿಟ್ಟು ಈಗ ಎಡೆ ಎಲ್ಲ ಹಾಕೋದು. ಹಾಕಿದಾರೆ ಆಗಲೇ ನಮ್ಮಮ್ಮ ಬರೋಷ್ಟರಲ್ಲಿ. ಈಗ ಅದನ್ನ ಇಟ್ಬಿಟ್ಟು ಎಡೆ ಎಲ್ಲ ಹಾಕ್ಬಿಟ್ಟು ಈಗ ಐದು ಜನಕ್ಕೆ ಕೂರಿಸ್ತಾರೆ ಫಸ್ಟು. ಐದು ಜನ ಕೂರಿಸ್ಬಿಟ್ಟು ಊಟ ನಾವು ಮಾಡಿರ್ತೀವಲ್ಲ ಅಡುಗೆ ಎಲ್ಲ, ಅದೆಲ್ಲ ಬಡಿಸ್ಬಿಟ್ಟು ಈಗ ದಾಸಯ್ಯನ ಹತ್ರ ದಾಸಯ್ಯನ ಗೋವಿಂದ ಅನ್ನಿಸಿದ ಮೇಲೆ ತಿನ್ನಬೇಕು. ಸೊ ಆ ಥರ ಅದಕ್ಕೋಸ್ಕರ ನೋಡಿ ಈಗ ಎಲ್ಲರೂ ಒಂದು ಐದು ಜನಕ್ಕೆ ಇಟ್ಟಿದ್ದಾರೆ ಊಟ ಫಸ್ಟು. ಇದೆಲ್ಲ ಊಟ ಎಲ್ಲ ಮುಗಿಸಿ ಇನ್ನೇನು ದಾಸಯ್ಯ ಮನೆ ಕಡೆ ಹೊರಡ್ತಾರೆ. ಇದಾದಮೇಲೆ ಮತ್ತೆ ಬಂದಿರೋರೆಲ್ಲರೂ ಊಟ ಮಾಡೋದು. ಇಲ್ಲಿವರೆಗೂ ಬೆಳಿಗ್ಗೆಯಿಂದ ಸಂಜೆ ತನಕ ಯಾರೂ ಒಂದು ಅನ್ನದಗಳು ಊಟ ಮಾಡಲ್ಲ ಮನೆಯಲ್ಲಿ, ಅಷ್ಟು ಉಪವಾಸದಿಂದ ಮಾಡ್ತಾರೆ ಹಬ್ಬನ. ತುಂಬ ಭಕ್ತಿ, ಪವರ್ಫುಲ್ ದೇವರು ಆಂಜನೇಯ, ಆಂಜನೇಯ ಅಂತೀನಿ ಸಾರಿ, ನರಸಿಂಹಸ್ವಾಮಿ ಅಂದ್ರೇ ಪವರ್ಫುಲ್ ದೇವರಲ್ಲ. ಸೊ ಹಂಗಾಗಿ ಈ ಹಬ್ಬನ ಈ ಥರ ಆಚರಿಸಿದ್ರು. ಯಾವ ಥರ ಅನ್ನಿಸ್ತು ಅಂತ ಹೇಳೋದು ಮಾತ್ರ ಮರಿಬೇಡಿ.
ಹಾಯ್ ಫ್ರೆಂಡ್ಸ್, ನೋಡಿದ್ರಲ್ಲ ನನ್ನ ತವ್ರ ಮನೆಯವ್ರ ಹಬ್ಬನ. ಸೊ ವರ್ಷ ವರ್ಷ ಇದೇ ಥರ ಮಾಡ್ತಾರೆ. ಹಿಂದಿನ ವರ್ಷ ನಾನು ತುಂಬ ಚೆನ್ನಾಗಿ ವಿಡಿಯೋ ಎಲ್ಲ ಮಾಡಿದ್ದೆ. ಸೊ ಈ ವರ್ಷ ಸ್ವಲ್ಪ ಲೇಟ್ ಆಯಿತು ನಾನು ಹೋಗೋದು. ಸೊ ಹಂಗಾಗಿ ಹಿಂದಿನ ವರ್ಷ ನಮ್ಮ ಅತ್ತೆ ನಮ್ಮ ಅತ್ತಿಗೆ ಎಲ್ಲರೂ ಬಂದಿದ್ದರು. ತುಂಬ ಬೇಗ ಅಂದರೆ ಒಂದು ಹತ್ತು ಗಂಟೆ ಅಷ್ಟರಲ್ಲೇ ಬಂದಿದ್ದರು. ಅಡುಗೆ ಎಲ್ಲ ಮಾಡೋದು ಮತ್ತು ನಮ್ಮ ಅತ್ತೆ ಮಾತಾಡಿದ್ದು ಎಲ್ಲ ತುಂಬ ಚೆನ್ನಾಗಿ ವೀಡಿಯೋ ಮಾಡಿದ್ದೆ. ಆದರೆ ಹಿಂದಿನ ವರ್ಷದ ವೀಡಿಯೋನ ನೋಡಿ, ಆದರೆ ನನ್ನ ಯೂಟ್ಯೂಬ್ ಚಾನಲ್ ಇದ್ದಿದ್ದೆ. ಆದರೆ ಇದನ್ನು ತುಂಬ ಚೆನ್ನಾಗಿತ್ತು. ಸೊ ನೋಡಿದ್ರಲ್ಲ, ಈ ಥರ ಮಾಡ್ತೀವಿ. ಇನ್ನು ನಾವು ಚಿಕ್ಕ ಮಕ್ಕಳಿದ್ದಾಗ ತುಂಬ ಚೆನ್ನಾಗಿ ಮಾಡ್ತಾಯಿದ್ವಿ. ಎಲ್ಲರೂ ಚಿಕ್ಕ ಮಕ್ಕಳಿದ್ದಾಗ ಆ ಥರ ರೌಂಡೆಲ್ಲ ಸುತ್ತಬಿಟ್ಟು ಅದೆಲ್ಲ ಮಂಡಕ್ಕಿ ಎಲ್ಲ ತಗೊಳ್ಳೋದು. ಮತ್ತು ನಮ್ಮ ಸೋದರತ್ತೆ ಮೂವರಿದ್ದರು, ಅದರಲ್ಲಿ ಒಬ್ಬರು ಬಂದಿದ್ದಾರೆ ಅಷ್ಟೇ ಇವತ್ತು. ಸೊ ಇಬ್ಬರು ಬೇರೆ ದೇವಸ್ಥಾನಕ್ಕೆ ಹೋಗಿದ್ದಾರೆ, ಯಲ್ಲಮ್ಮನ ಗುಡ್ಡಕ್ಕೆ ಅಲ್ಲಿಗೆ ಹೋಗಿದ್ರು. ಸೊ ಅದಕ್ಕೋಸ್ಕರ ಅವ್ರು ಬರಲಿಲ್ಲ. ಇನ್ನೂ ತುಂಬ ಜನ ಬರೋರು, ಯಾರೂ ಬಂದಿಲ್ಲ ಸದ್ಯಕ್ಕೆ. ಈ ವರ್ಷ ಇಷ್ಟು ಜನದಲ್ಲಿ ಈ ಹಬ್ಬ ಮುಗಿಸಿದ್ವಿ. ಈ ಥರ ನಮ್ಮಮ್ಮ ಅವ್ರ ಮನೆ ದೇವರು ಕದ್ರಿ ಲಕ್ಷ್ಮೀ ನರಸಿಂಹಸ್ವಾಮಿ. ಸೊ ಹಂಗಾಗಿ ವರ್ಷ ವರ್ಷ ಈ ಹುಣ್ಣಿಮೆ ದಿನ ಹಬ್ಬ ಮಾಡ್ತಾರೆ ಇಲ್ಲಿ. ದಾಸಯ್ಯನ ಕರ್ಕೊಂಡೋಗಿ ಆ ಥರ ಎಲ್ಲ ರಿಲೇಷನ್ಸ್ ಎಲ್ಲ ಸೇರಿಬಿಟ್ಟು ಅಲ್ಲಿ ಕಂಬಳಿ ಹಾಸ್ಬಿಟ್ಟು ಎದುರೊಡ್ಡಿ ಆ ಥರ ಹಬ್ಬ ಮಾಡ್ತೀವಿ ಸೂರ್ಯ ಹುಟ್ಟೋ ಕಡೆ. ಅದೆಲ್ಲ ಪೂಜೆ ಮುಗಿಸ್ಕೊಂಡು ಬಂದು ಮನೇಲಿ ಈ ಥರ ಎಡೆ ಎಲ್ಲ ಹಾಕ್ಬಿಟ್ಟು ಆಮೇಲೆ ಹಬ್ಬ ಕಂಪ್ಲೀಟ್ ಆಗುತ್ತೆ. ಸೊ ಇದಾಗಿತ್ತು. ಯಾವ ಥರ ಅನ್ನಿಸ್ತು ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ನಾನು ಈಗ ಹೋಗ್ಬಿಟ್ಟು ಎಲ್ಲ ಊಟ ಎಲ್ಲ ಮುಗಿಸಿ ಬಂದೆ ಕೊನೆಗೆ. ಸೊ ನೋಡಿ, ಬಟ್ಟು ಆ ದೇವ್ರ ಬಟ್ಟು ಈ ಥರ ಇಡ್ತಾರೆ ಹೆಣ್ಮಕ್ಳಿಗೂ ಮತ್ತು ಗಂಡು ಮಕ್ಳಿಗೆ ಎಲ್ರಿಗೂ. ಹಬ್ಬದ ದಿನ ತಪ್ಪದೆ ಈ ಥರ ಇಟ್ಕೊಂಡು ಎಲ್ಲರೂ ಬರ್ತಾರೆ. ಸೊ ತುಂಬ ಕಾಮಿಡಿ ಇರೋದು ನಮ್ಮ ಅತ್ತೆಯವರು ಇದ್ದಿದ್ರೆ, ನಮ್ಮ ಅತ್ತೆಯವ್ರು ಇಲ್ಲ. ಸೊ ಹಂಗಾಗಿ ಈ ವಿಡಿಯೋದಲ್ಲಿ ಏನೂ ಶೇರ್ ಮಾಡ್ಕೊಂಡಿಲ್ಲ. ಸೊ ಇಷ್ಟ ಆಗಿದೆ ನಿಮ್ಮೆಲ್ರಿಗೂ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ, ಅವರು ನೋಡಿಬಿಟ್ಟು ನನ್ನ ವಿಡಿಯೋನ ಸಪೋರ್ಟ್ ಮಾಡಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಿಗೋಣ ನಾಳೆ ಮುಂದಿನ ವಿಡಿಯೋದಲ್ಲಿ. Thank you for watching. Bye ಎಲ್ರಿಗೂ.